ಇವ ಗೆಂಡೆ ತಿನ್ನಾಕ ಬೇಡತನ ಇವ ಗೆಂಡೆ, ಬಾಯಿ ನೋಡಿದರ ಬಗಬಂಡಿ, ಬಿಸಿಲಿಗೆ ಬಲಿಯುವ ಕರಿ ಮಸಡಿ, ಹಾರಾಡಿ ಬರತನ ಹದಿಗೇಡಿ. ಬಿಸಿಲಿಗೆ ಬಲಿಯುವ ಕರಿ ಮಸಡಿ, ಹಾರಾಡಿ ಬರತನ ಹದಿಗೇಡಿ.
ತಿನ್ನಾಕ ಬೇಡ್ತಾನ ಇವ ಗಿಂಡಿ, ತಿನ್ನಾಕ ಬೇಡ್ತಾನ ಇವ ಗಿಂಡಿ, ಬಾಯಿ ನೋಡಿದರ ಭಗಬಂಡಿ, ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರಾಡಿ ಬರ್ತದ ಹದಿಗೇಡಿ. ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರಾಡಿ ಬರ್ತದ ಹದಿಗೇಡಿ.
ದುಡಿಲಕ್ಕ ಏನ ಇವಂಗ ದಾಡಿ, ಹಿರಿಯರ ಆಸ್ತಿ ಎಲ್ಲ ಹಾಳು ಮಾಡಿ.
ದುಡಿಲಕ್ಕ ಏನೋ ಯುಗದಾಡಿ, ಹಿರಿಯರ ಆಸ್ತಿ ಎಲ್ಲ ಹಾಳು ಮಾಡಿ.
ದುಡಿಲಕ್ಕ ಏನ ಇವಂಗ ದಾಡಿ.
ಏ ಚಂತನ ಎರಡು ಟ್ರಾಕ್ಟರ್ ಕಟ್ಗಿ ಕೊರ್ದು ಬಂದಾನವ, ಮತ್ತ ನಿನ್ನ ಜೋಡ ಸಂಜೆನ ಭಜನಕ್ ಬಂದಾನ.
ಓ ಹಾ,
ನಾ ಎಟ್ಟರ ದುಡಿ ಅಂದೆ ಅವನಿಗೆ, ಮತ್ತ ಎಟ್ಟರ ದುಡಿಬೇಕವ
ಇನ್ನ ಎಟ್ರೆ ದುಡಿ ಅಂದಿ? ಅವ ದುಡ್ದದೆಲ್ಲ ಒಟ್ಟು ದಾರದ ಅಂಗಡಿಗೆ, ಒಂದು ಒಂದು ಪೈಸಾನು ಮನಿಗಿಲ್ಲ.
ಅಂದ್ರ ಮನಿ ತಂದು ಕೊಡಂಗಿಲ್ಲವ.
ಇಲ್ಲವ.
ಎದಕ್ಕ ಅಂದ್ರ ಕಟ್ಗಿನ ಅಲ್ಲ, ನಿನ್ನ ಮಗಳ ಸಂಬಂಧ ಅಡಿಗೆ ಅಲ್ಲ, ನಿನ್ನ ಮಗಳ ಅಡಿಗೆ ಮಾಡೋ ಸಂಬಂಧ ಕರ್ಕೊಂಬಂದ್ ಇಟ್ಟಾನವ. ಹಾ ಹೌದ್.
ದುಡಿಲಕ್ಕ ಏನ ಇವಂಗ ದಾಡಿ, ಹಿರಿಯರ ಆಸ್ತಿ ಎಲ್ಲ ಹಾಳು ಮಾಡಿ.
ದುಡಿಲಕ್ಕ ಏನೋ ಯೋಗದಾಡಿ, ಹಿರಿಯರ ಆಸ್ತಿ ಎಲ್ಲ ಹಾಳು ಮಾಡಿ.
ಜೋಳಿಗೆ ಹಾಕಿ ಊರೆಲ್ಲ ತಿರುಗಾಡಿ,
ಜೋಳಿಗೆ ಹಾಕಿ ಊರೆಲ್ಲ ತಿರುಗಾಡಿ,
ಜೋಳಿಗೆ ಹಾಕಿ ಊರೆಲ್ಲ ತಿರುಗಾಡಿ, ಕಲ್ಲು ಆಚಾರ ಇವಂಗ ತಿರುಗಾಡಿ, ಬಿಸಿಲಿಗೆ ಒಲಿಯುವ ಕರಿ ಮಸಡಿ, ಹಾರಾಡಿ ಬರತನ ಹದಿಗೇಡಿ. ಬಿಸಿಲಿಗೆ ಒಲಿಯುವ ಕರಿ ಮಸಡಿ, ಹಾರಾಡಿ ಬರತನ ಹದಿಗೇಡಿ.
ತಿನ್ನಾಕ ಬೇಡ್ತಾನ ಇವ ಹಿಂಡಿ, ತಿನ್ನಾಕ ಬೇಡ್ತಾನ ಇವ ಹಿಂಡಿ, ಬಾಯಿ ನೋಡಿದರ ಭಗವಂಡಿ, ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರಾಡಿ ಬರ್ತದ ಹದಿಗೇಡಿ. ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರಾಡಿ ಬರ್ತದ ಹದಿಗೇಡಿ.
ಎಣ್ಣೆ ಇರ್ತಾನ ಇವ ಉರದಾಡಿ, ದಾರಿ ಹಿಡಿದು ಬರುತ್ತಾನ ತೂರಾಡಿ.
ಎಣ್ಣೆ ಇರ್ತಾನ ಇವ ಉರಿದಾಡಿ, ದಾರಿ ಹಿಡಿದು ಬರುತ್ತಾನ ತೋರ್ಯಾಡಿ.
ಎಣ್ಣೆ ಇರ್ತಾನ ಇವ ಉರದಾಡಿ.
ಏ ನಿಮ್ಮ ಅಪ್ಪ ಕೊಟ್ಟಾನೇನ್ ರೊಕ್ಕ ಏನ ಮುಂದ ನೀ? ಅಲ್ಲ, ನಿಮ್ಮ ಅಪ್ಪ ಕೊಟ್ಟಾನ ರೊಕ್ಕ ಅವನಿಗೇನ?
ಹಾ
ಅವನ್ ರೊಕ್ಕ ಅವನ್ ಮಾತ ಅವ ಕುಡಿತಾನ, ನೀವ್ಯಾರು ಕೇಳೋರ್ ಅವನಿಗೆ?
ಹಾ, ಕೊಟ್ಟಿದ ವರದಕ್ಷಿಣೆ ಅಳು ಹಚ್ಕೊಂಡ ನೀವು.
ಅವ ಯಾಕಡ ಹಚ್ಕೋತಾನ?
ಅವ ಯಾಕೆ ಹಚ್ಕೋತಾನ?
ಅವ ಸ್ವಂತ ದುಡಿತಾನ, ಸ್ವಂತ ಸ್ವಂತ. ಅವ ಬರೇ ಮೈ ಬಡಸ್ಲಾಕ ನಾಲ್ಕು ಎಮ್ಮಿ ಬಾದ್ ಮಾಡ್ಯಾನ ಅವ ಮನ್ಯಾಗ.
ಹೌದು
ಎಮ್ಮಿ ಡೊಬ್ಬ ಯಾಕನೆ ಹಾಕ್ತಾನ.
ಹಾಲು
ಅಲ್ಲೇ ನೋಡ್ಲ ನಮ್ಮ ಅಪ್ಪನ ಶರೀರ ಹೆಂಗದ, ನಿನ್ ಶರೀರ ಹೆಂಗದ.
ನಿಮ್ಮ ಅಪ್ಪ ಹೆಸ್ರಾಗದಾನಂತನ್ನ.
ಹಾ ಹಾ, ಹುಲಿ ಹುಲಿನೇ ಅಲ್ಲ ಯಾವತ್ತಾದ್ರು.
ಹುಲಿ ಆಗದೆ ಹುಲಿ.
ಹಾ ಹೌದ್.
ಎಣ್ಣೆ ಇರುತ್ತಾನ ಇವ ಹೊರದಾಡಿ, ದಾರಿ ಹಿಡಿದು ಬರುತ್ತಾನ ತೋರ್ಯಾಡಿ.
ಎಲ್ಲಿ ಇರ್ತಾನ ಇವ ಹೊರದಾಡಿ, ದಾರಿ ಹಿಡಿದು ಬರುತ್ತಾನ ತೋರಾಡಿ,
ಬಡಿಲಾಕ ಬರುತ್ತಾನ ನೆಗರಾಡಿ,
ಹೊಡಿಲಾಕ ಬರುತ್ತಾನ ನೆಗರ್ಯಾಡಿ.
ಬಡಿಲಾಕ ಬರುತ್ತಾನ ನೆಗರಾಡಿ. ಒಗಳಾರ ಮಂದಿಯೋನ ಭಾರಿ ನೋಡಿ, ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರಾಡಿ ಬರತಾನ ಹದಿಗೇಡಿ. ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರಾಡಿ ಬರತಾನ ಹದಿಗೇಡಿ.
ತಿನ್ನಾಕ ಬೇಡ್ತಾನ ಇವ ಹಿಂಡಿ, ತಿನ್ನಾಕ ಬೇಡ್ತಾನ ಇವ ಹಿಂಡಿ, ಬಾಯಿ ನೋಡಿದರ ಭಗವಂಡಿ, ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರ್ಯಾಡಿ ಬರುತ್ತದ ಹದಿಗೇಡಿ. ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರ್ಯಾಡಿ ಬರುತ್ತದ ಹದಿಗೇಡಿ.
ಗಳಿಸಿ ಹುಟ್ಟಿದಳ ಹಾಳ ಮಾಡಿ, ಸಡ್ಲಾಗಿತ್ತೆಯೋ ನನ್ನ ನಾಡಿ.
ಗಳಿಸಿ ಇಟ್ಟಿದೆಲ್ಲ ಹಾಳು ಮಾಡಿ, ಸಡ್ಲಾಗಿತ್ತ ಇವನ ನರನಾಡಿ.
ಗಳಿಸಿ ಇಟ್ಟಿದನೆಲ್ಲ ಹಾಳ ಮಾಡಿ, ಸಡ್ಲಾಗಿತ್ತೆಯೋ ನನ್ನ ನಾಡಿ. ಅನತಾನೆ ಹೆಂಡತಿಗೆ ಮೋದೋಡಿ,
ಅನತಾನ ಹೆಂಡತಿಗೆ ಮೋದೋಡಿ,
ಅನತಾನೆ ಹೆಂಡತಿಗೆ ಮೋದೋಡಿ. ಕೊತ್ತುಕೊಂಡ ಬಳತಾನ ಬೋರಾಡಿ, ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರಾಡಿ ಬರತಾನ ಹದಿಗೇಡಿ. ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರಾಡಿ ಬರತಾನ ಹದಿಗೇಡಿ.
ತಿನ್ನಾಕ ಬೇಡ್ತಾನ ಯಮ ಹಿಂಡಿ, ತಿನ್ನಾಕ ಬೇಡ್ತಾನ ಯಮ ಹಿಂಡಿ, ಬಾಯಿ ನೋಡಿದರ ಭಗವಂಡಿ, ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರ್ಯಾಡಿ ಬರುತ್ತದ ಹದಿಗೇಡಿ. ಬಿಸಿಲಿಗೆ ಹೊಳೆಯುವ ಕರಿ ಮಸಡಿ, ಹಾರ್ಯಾಡಿ ಬರುತ್ತದ ಹದಿಗೇಡಿ.
ಮಾಲಾಯನಪುರ ಊರ ನೋಡಿ, ನಲಿಗಿರೇಶನದ ಸ್ಥಳ ನೋಡಿ.
ಮಾಲ ಐನಾಪುರ ಊರ ನೋಡಿ, ಮೆಲಿಗಿರೇಶನ ಸ್ಥಳ ಊರಿ.
ಮಾಲಾಯನಪುರ ಊರ ನೋಡಿ, ನಲಿಗಿರೇಶನದ ಸ್ಥಳ ನೋಡಿ. ಬೆವಿನಾಳ ಮಮ್ಮದ ನೋಡಿ ನೋಡಿ,
ಬೆಳನಾಳ ಮಮ್ಮದ ನೋಡಿ ನೋಡಿ,
ಬೆವಿನಾಳ ಮಮ್ಮದ ನೋಡಿ ನೋಡಿ.
ಶೋಭಾ ಸೃಷ್ಟಿ ಗಾಯನ ಮಾಡಿ, ಬಿಸಿಲಿಗೆ ಹೊಳೆಯುವ ಕರಿಮಸಡಿ ಹಾರಾಡಿ ಬರತನ ಹದಿಗೇಡಿ. ಬಿಸಿಲಿಗೆ ಹೊಳೆಯುವ ಕರಿಮಸಡಿ ಹಾರಾಡಿ ಬರತನ ಹದಿಗೇಡಿ.
ಏ ಬಿಸಿಲಿ.